ಫ್ರೆಂಡ್ಸ್ ನಮಸ್ಕಾರ. ಸೊ ತುಂಬಾ ಬೇಸರ ಆಯ್ತು ವಿಚಾರ ಕೇಳಿ. ಹಾಗೆ ನೀವು ವಿಡಿಯೋದಲ್ಲೂ ಸಹ ನೋಡ್ಬೋದು, ಕೌಂಟ್ ಮಾಡ್ಕೊಳ್ಳಿ. ಟೋಟಲ್ ಒಂಬತ್ತು ಆನೆ ಇರ್ಬೇಕಲ್ವಾ, ಕೇವಲ ಎಂಟು ಆನೆ ಇದೆ. ಹಾಗಾದ್ರೆ ಯಾವ ಒಂದು ಆನೆ ಮಿಸ್ಸಿಂಗ್? ಸೊ ಕಂಜನ್ ಆನೆ ಟೈಟ್ಲ್ ಅಲ್ಲೇ ನೋಡಿದೀರಾ, ಕಂಜನ್ ಆನೆ ಮಿಸ್ಸಿಂಗ್ ಆಗಿದೆ. ಏನಾಗಿದೆ ಕಂಜನ್ಗೆ ನೋಡಿರ್ಬೋದು, ನಿನ್ನೆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಕಂಜನ್ ಕುಂಟ್ತಾ ಇದ್ದ, ಕಾಲು ನೋವಾಗಿತ್ತು, ಆತನಿಗೆ ನಡಿಯಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ, ಕಾಲು ಸ್ವಲ್ಪ ಟ್ವಿಸ್ಟ್ ಆಗಿತ್ತು ಅಂತ ಅಧಿಕಾರಿಗಳೇ ತಿಳಿಸ್ತಾರೆ. ಸೊ ಆಗ ಒಂದು ಕಾರಣದಿಂದಾಗಿ ಕಂಜನ್ ವಾಕ್ಗೆ ಬಂದಿಲ್ಲ, ಬೆಳಗ್ಗೆನೂ ಬಂದಿಲ್ಲ, ಸಂಜೆನೂ ಕೂಡ ಬಂದಿಲ್ಲ. ಸಂಜೆ ವಿಡಿಯೋನ ಸಹ ನೋಡ್ತಾ ಇರ್ಬೋದು ನೀವು. ಕಂಜನ್ ಒಂದು ವಾಕ್ ನಲ್ಲಿ ತಾಲೀಮಿನಲ್ಲಿ ಭಾಗಿಯಾಗಿಲ್ಲ. ಮೈಸೂರು ಅರಮನೆ ತನ್ನ ಒಂದು ಜಾಗದಲ್ಲಿ ಇದ್ದಾನೆ. ಆ ಕಂಜನ್ಗೆ ಕಾಲ್ ನೋವಾಗಿರುವಂತಹ ಕಾರಣ ಆತ ವಾಕ್ಗೆ ಬಂದಿಲ್ಲ. ಮೊದಲ ದಿವಸ ಸ್ವಲ್ಪ ಕಾಲ್ ನೋವಾಗಿದೆ ಕಂಜನ್ಗೆ, ಬೇರೆನೂ ಕೂಡ ಆಗಿಲ್ಲ, ಕಾಲ್ ನೋವು ಮಾತ್ರ ಆಗಿರೋದು. ಕಾಲ್ ನೋವಿಂದಾನೇ ಆತನಿಗೆ ನಡಿಯಕ್ಕಾಗ್ತಿಲ್ಲ, ಕುಂಟ್ತಾ ಇದ್ದ. ಅದಕ್ಕೋಸ್ಕರ ಎರಡನೇ ದಿನ ಆತನಿಗೆ ಸ್ವಲ್ಪ ರೆಸ್ಟ್ ಅನ್ನ ಕೊಟ್ಟಿದ್ದಾರೆ, ವಾಕ್ಗೆ ಕರ್ಕೊ ಬಂದಿಲ್ಲ. ಅದಕ್ಕೋಸ್ಕರ ಕಂಜನ್ ಕಾಣಿಸ್ತಾ ಇಲ್ಲ, ಬೇಸರ ಆಯ್ತು. ಕ್ಲೀನ್ ಕ್ಲೀನ್ ಆಗಿ ನೋಡ್ಕೊಬೇಕಾಗ್ತದೆ. ನಮ್ಮ ಒಂದು ದಸರಾ ಆನೆಗಳು ತುಂಬಾನೇ ಮುಖ್ಯವಾಗಿರುವಂತದ್ದು. ಒಂದ್ ಆನೆಗೂ ಬೇಸರ ಆದ್ರೂ ಕೂಡ ಅಭಿಮಾನಿಗಳಿಗೆ ತುಂಬಾನೇ ಬೇಸರ ಆಗುತ್ತೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಮೊದಲಿನ ಕಾಲ್ ನೋವಾಯ್ತು, ಸೊ ಹೀಗಾಗಿ ಎರಡನೇ ದಿನ ಬರಕ್ಕಾಗ್ಲಿಲ್ಲ. ಮೂರನೇ ದಿನ ಕಂಜನ್ ಅಂದ್ರೆ ನಾಳೆ ಕಂಜನ್ ಬರ್ತಾನ, ಬೆಳಗ್ಗೆ ವಾಕ್ ನಲ್ಲಿ ನೋಡೋಣ. ಸೊ ಆತನಿಗೆ ಒಂದು ಕಾಲ್ ನೋವಾಗಿದೆ, ಅದಕ್ಕೋಸ್ಕರ ನಿನ್ನೆನೆ ಕುಂಟ್ತಾ ಇದ್ದ. ಅಂದ್ರೆ ಮೊದಲ ದಿವಸ ಡೇ ಒನ್ ತಾಲೀಮ್ನಲ್ಲಿ ಕುಂಟ್ತಾ ಇದ್ದ, ಆತನಿಗೆ ರೆಸ್ಟ್ ಅನ್ನ ಕೊಟ್ಟಿದ್ದಾರೆ. ಅರಮನೆಯ ಒಳಗಡೆ ಅಂದ್ರೆ ಅರಮನೆಯ ಮೈದಾನ ಆತನನ್ನ ಕಟ್ಟಿ ಹಾಕುವಂತ ಜಾಗದಲ್ಲೇ ಕಂಜನ್ ಇದ್ದಾನೆ. ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ. ಕಾಲು ಸ್ವಲ್ಪ ನೋವಿದೆ, ನಾಳೆ ಕಾಣಿಸ್ಕೊತಾನ, ಕಾದು ನೋಡೋಣ.